Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮ್ಗೆ ಹೋಟೆಲ್ ರೀತಿ ರವೆ ಇಡ್ಲಿ ಮನ್ಯಾಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಸೇಮ್ ಅಂದ್ರೆ ಸೇಮ್ ಹೋಟೆಲ್ ರೀತಿನ ನಮ್ಮ ರವೆ ಇಡ್ಲಿ ಆಗ್ತಾವೆ ನೋಡ್ರಿ. ವಿಡಿಯೋ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡ್ರಿ ಫ್ರೆಂಡ್ಸ್, ಅಂದ್ರೆ ನಿಮಗೆ ಗುರ್ತಾಗ್ತೈತಿ. ಬನ್ನಿರಿ, ಹೆಂಗೆ ಮಾಡೋದಂತ ನೋಡೋಣ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೋಬೇಕ್ರಿ. ಅದಕ್ಕೆ ಒಂದು ಸ್ಪೂನ ತುಪ್ಪ ಹಾಕ್ಕೋಬೇಕು ನೋಡ್ರಿ. ತುಪ್ಪ ಎಲ್ಲ ಚೆನ್ನಾಗಿ ಕ ಕರಗಬೇಕ್ರಿ. ಆವಾಗ ಸ್ವಲ್ಪ ಗೋಡಂಬಿ ಹಾಕ್ಕೋಬೇಕ್ರಿ. ಗೋಡಂಬಿ ಹಾಕ್ಕೊಂಡು ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಕಲರ್ ಬರ್ಬೇಕು ನೋಡ್ರಿ. ಈಗ ಇದೇ ತುಪ್ಪಕ್ಕನ ಒಂದು ಚಮಚ ಸಾಸಿವೆ ಹಾಕ್ಕೊಂಡೇನ್ರಿ, ಒಂದು ಚಮಚ ಜೀರಿಗೆ ಹಾಕ್ಕೊಂಡೇನ್ರಿ. ಜೀರಿಗೆ ಮತ್ತು ಸಾಸಿವೆ ಚಟಪಟ ಅಂತ ಆವಾಜ್ ಮಾಡ್ಬೇಕ್ರಿ. ಆವಾಗ ಉದ್ದಿನ ಬೇಳೆ ಹಾಕ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಕಡಲೆಬೇಳೆನೂ ಹಾಕ್ಕೋಬೇಕ್ರಿ. ಇವನ್ನ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ಸಣ್ಣಗೆ ಕಟ್ ಮಾಡ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೋಬೇಕ್ರಿ. ಕರಿಬೇವು ಸೊಪ್ಪೆಲ್ಲ ಚಟಪಟ ಅನ್ಬೇಕು ನೋಡ್ರಿ. ಈಗ ಇದಕ್ಕೆ ನಾವು ಎಷ್ಟು ಇಡ್ಲಿ ಮಾಡೋರು ಇರ್ತೀವಲ್ರಿ, ಅಷ್ಟು ರವೆ ಹಾಕ್ಕೋಬೇಕ್ರಿ. ನಾನಿಲ್ಲೇ ಎರಡು ಕಪ್ ರವೆ ಹಾಕ್ಕೊಂಡೇನಿ ನೋಡ್ರಿ. ಬಾಂಬೆ ರವೆ ತೊಗೊಂಡೇನಿ ರೀ ನಾನು. ಈ ಬಾಂಬೆ ರವೆ ಅಂತೂ ಎಲ್ಲ ಅಂಗಡ್ಯಾಗ ಸಿಗ್ತೈತೆ ರೀ. ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ. ಅದರ ಕಲರ ಕೆಂಪಾಗಬಾರ್ದು ರೀ ಫ್ರೆಂಡ್ಸ್. ಕೆಂಪಾಗ್ಲಾರ್ದಂಗೆ ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರ್ಕೊಡ್ರಿ. ಸ್ವಲ್ಪ ಟೈಮ್ ತಗೋತೈತ್ರಿ, ಪರವಾಗಿಲ್ಲ. ಆದರೆ ಹೈ ಫ್ಲೇಮ್ನಲ್ಲಿ ಇಡಬೇಡ್ರಿ ಫ್ರೆಂಡ್ಸ್, ಲೋ ಫ್ಲೇಮ್ನಲ್ಲೇ ಇಟ್ಟು ಚೆನ್ನಾಗಿ ಹುರ್ಕೊಡ್ರಿ. ಕೆಂಪಾತಂದ್ರೆ ನಮ್ಮ ಇಡ್ಲಿ ಕೆಂಪು ಕಲರ್ ಆಗ್ತಾವ್ರಿ. ಅದಕ್ಕೆ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು ನೋಡ್ರಿ.
ನಮ್ಮ Kitchen Queen Geeta ಚಾನಲ್ದಾಗ ಸಾಕಷ್ಟು ರೀತಿಯ ಇನ್ಸ್ಟಂಟ್ ರೆಸಿಪಿಗಳು, ಬ್ರೇಕ್ಫಾಸ್ಟ್ ರೆಸಿಪಿಗಳು ಅದಾವ್ರಿ. ಒಂದ್ಸಲ ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲಿಗೆ ಬರ್ತೈತ್ರಿ, ನೀವು ಮೊದಲ ನೋಡ್ಕೋಬೋದು ನೋಡ್ರಿ. ನೋಡ್ರಿ, ಸ್ವಲ್ಪ ನಮ್ದು ರವಾದು ಕಲರ್ ಚೇಂಜ್ ಆಗೈತನ ಇಲ್ಲಲ್ರಿ. ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ರಿ ಫ್ರೆಂಡ್ಸ್. ಇದು ಒಂದು ಟಿಪ್ಸ್ ಅಂತ ಹೇಳ್ಬೋದು ರೀ ನಾನು ನಿಮ್ಗೆ. ಇದು ರವೆ ಚೆನ್ನಾಗಿ ಹುರಿದ್ರನ ನಮ್ಮ ಇಡ್ಲಿ ಸಾಫ್ಟ್ ಆಗ್ತಾವ್ರಿ, ಇಲ್ಲ ಅಂದ್ರೆ ಆಗೋದಿಲ್ಲ ನೋಡ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡೆ ರೀ ಫ್ರೆಂಡ್ಸ್. ಇದನ್ನು ಆರಕ್ಕೆ ಬಿಡ್ಬೇಕ್ರಿ. ಇದೆಲ್ಲ ಚೆನ್ನಾಗಿ ಆರ್ಬೇಕು ನೋಡ್ರಿ. ಸ್ವಲ್ಪ ಬಿಸಿ ಇರಬಾರ್ದ್ರಿ, ಪೂರ್ಣ ತಣ್ಣಗಾಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನು ಬಿಡೋಣ್ರಿ. ನಿಮ್ಗೆ ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕಂದ್ರೂ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಟೈಮ್ದಾಗ ಹೆಂಗೆ ಮಾಡೋದು ಅಂತ ಮಾಡಿ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿರಿ, ನಮ್ಮ ರವೆ ಎಲ್ಲ ಚಲೋ ತಂಗೆ ಆರೈತ್ರಿ. ಈಗ ಈಗ ಇದಕ್ಕೆ ಮೊಸರು ಹಾಕ್ಕೊಂಡು ಬರ್ರಿ. ಹುಳಿ ಮೊಸರು ಇದ್ರೆ ಅಂತೂ ಭಾಳ ಚಲೋ ರೀ ಫ್ರೆಂಡ್ಸ್ ಈ ಇಡ್ಲಿಗೆ. ಇಲ್ಲಿ ನಾನು ಎರಡು ಕಪ್ ರವೆ ತೊಗೊಂಡಿದ್ದೆ ರೀ. ಈಗ ಇದಕ್ಕೆ ನಾನು ಒಂದೂವರೆ ಕಪ್ನಷ್ಟು ಮೊಸರು ಹಾಕ್ಕೊಂಡೇನಿ ನೋಡಿರಿ. ಹುಳಿ ಮೊಸರಿದ್ರೆ ಮೊಸರು ಹಾಕೋರಿ ಫ್ರೆಂಡ್ಸ್, ನಡಿತೈತಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಡ್ರಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ ಫ್ರೆಂಡ್ಸ್. ನಮ್ಮ ಮೊಸರು ರವೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕ್ರಿ, ಅಲ್ಲಿವರೆಗೂ ಮಿಕ್ಸ್ ಮಾಡಿಕೊಡ್ರಿ. ಮತ್ತು ನಾನು ಈ ವಿಡಿಯೋ ನೋಡಬೇಕಾದ್ರೆ ಆ್ಯಡ್ಸ್ಗಳು ಬರ್ತಾವ್ರಿ ಫ್ರೆಂಡ್ಸ್. ಆ ಆ್ಯಡ್ಸ್ ಸ್ಕಿಪ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್, ನಮಗೆ ಹೆಲ್ಪ್ ಆಗ್ತೈತೆ ನೋಡಿರಿ. ಮತ್ತು ಲೈಕ್ ಅದು ಕೊಡೋದು ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮ ಲೈಕನ ನಮಗೆ ಸ್ಫೂರ್ತಿ ನೋಡಿರಿ. ಈ ರೀತಿ ಚೆನ್ನಾಗಿ ಕಲಿಸ್ಬಿಟ್ಟು ಇಟ್ಕೋಬೇಕ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೇನೆ ನೋಡಿರಿ. ನಾನು ಒಂದು ಕಪ್ ನೀರು ತೊಗೊಂಡೇನಿ ರೀ ಫ್ರೆಂಡ್ಸ್. ನೀರ ನೋಡಿ ನೋಡಿ ಹಾಕೋಬೇಕ್ರಿ, ಒಮ್ಮೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ನಮ್ಮ ಇಡ್ಲಿ ಬ್ಯಾಟರ್ ಇರ್ತೈತಲ್ರಿ, ಆ ಹದಕ್ಕೆ ಆಗ್ಬೇಕು ನೋಡ್ರಿ ಇದು.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಸ್ವಲ್ಪನೂ ಗಂಟದು ಇರಬಾರ್ದು ರೀ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿತ್ತು ರೀ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ನೋಡಿರಿ. ಹಾಕಿಬಿಟ್ಟು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ನಿಮ್ಮ ಕಡೆ ಟೈಮ್ ಇದ್ದರೆ ಒಂದು ಅರ್ಧ ತಾಸು ಬಿಡಿರಿ, ಇಲ್ಲಾಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟರು ಸಾಕ್ರಿ. ನಾನು ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ರೀ. ನೋಡಿರಿ, ನೀರೆಲ್ಲ ಹಿರ್ಕೊಂಡು ಬಿಟ್ಟೈತಿ ನಮ್ಮ ರವೆ. ಇದನ್ನು ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ಹಾಕ್ಕೊಡ್ರಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ನೀರು ಉಳ್ದಿತ್ತಲ್ರಿ, ಅದನ್ನು ಎಲ್ಲ ಹಾಕಿಬಿಡ್ತೇನೆ ರೀ ನಾನು ಇದಕ್ಕೆ. ನೋಡಿ ನೋಡಿ ಹಾಕ್ಕೊಡ್ರಿ, ಒಮ್ಮೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ನೋಡಿ ನೋಡಿ ಹಾಕ್ಕೊಡ್ರಿ. ಈಗ ಇದಕ್ಕೆ ಒಂದು ಈನೋ ಹಾಕ್ಕೋಬೇಕು ನೋಡಿರಿ. ಇದ್ದ ಮೇನ್ ಇಂಗ್ರೀಡಿಯೆಂಟ್ ನೋಡಿರಿ, ನಮ್ಮ ಇಡ್ಲಿ ಸಾಫ್ಟ್ ಆಗ್ಬೇಕಂದ್ರೆ ಈ ರೀತಿ ಒಂದು ಚೀಟಿ ಈನೋ ಹಾಕ್ಕೊಡ್ರಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ ಫ್ರೆಂಡ್ಸ್. ಗರ್ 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 ಅಂತ ತಿರುಗಿಸ್ಬೇಕು ನೋಡಿರಿ, ಅಂದರೆ ನಮ್ದು ಹಿಟ್ಟು ಸಾಫ್ಟ್ ಆಗ್ತೈತೆ ರೀ. ಹಿಟ್ಟು ಪಳ್ಳಾದ್ರನ ಇಡ್ಲಿ ಪಳ್ಳಾಗ್ತಾವೆ ನೋಡಿರಿ. ಈ ರೀತಿ ಚೆನ್ನಾಗಿ ತಿರುಗಿಸ್ಬೇಕು ನೋಡಿರಿ. ನಮ್ದು ಹಿಟ್ಟು ರೆಡಿ ಆತ್ರಿ. ನಾ ಇಡ್ಲಿ ಪ್ಲೇಟ್ ತೊಗೊಂಡೇನಿ ರೀ. ಅದಕ್ಕೆ ಮೊದಲು ಎಣ್ಣೆ ಹಚ್ಕೊಂಡೇನಿ ರೀ. ಮೊದಲು ನಾವು ಕ ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ರೀ ಗೋಡಂಬಿ, ಅದನ್ನು ಹಾಕ್ಕೋಬೇಕು ನೋಡಿರಿ. ಹಾಕಿಬಿಟ್ಟು ಇದಕ್ಕೆ ನಾವು ಮಿಕ್ಸ್ ಮಾಡಿಟ್ಟಿರುವ ರವೆ ಮಿಕ್ಸರ್ನ ಹಾಕ್ಕೋಬೇಕು ನೋಡಿರಿ. ಸ್ವಲ್ಪ ಕಡಿಮೆನೇ ಹಾಕ್ಕೊಡ್ರಿ ಫ್ರೆಂಡ್ಸ್, ಅಂದ್ರೆ ಉಬ್ಬಿನೂ ಬರ್ತಾವ್ರಿ ಅವು.
ನೋಡಿರಿ, ನಾನಿಷ್ಟ ಹಾಕ್ಕೊಂಡೇನಿ ನೋಡಿರಿ. ಇದೇ ರೀತಿ ಇನ್ನೊಂದು ಪ್ಲೇಟ್ ಹಾಕ್ಕೊಂಡು ಬರ್ರಿ. ಸ್ವಲ್ಪ ಕಡಿಮೆ ಕಡಿಮೆನ ಹಾಕ್ಕೊಡ್ರಿ ಫ್ರೆಂಡ್ಸ್. ಆಯ್ತು ರೀ, ಎರಡು ಪ್ಲೇಟ್ ಹಾಕಿ ಇಟ್ಕೊಂಡೇನಿ ರೀ ನಾನು. ಮೊದಲು ನಾ ಗ್ಯಾಸ್ ಮೇಲೆ ಇದನ್ನು ಇಟ್ಕೊಂಡಿದ್ದೆ ರೀ. ಇದು ನಮ್ಮ ಇಡ್ಲಿ ರೆಡಿ ಅದು ನೋಡಿರಿ. ನೋಡಿರಿ ಫ್ರೆಂಡ್ಸ್, ಈ ರೀತಿ ಒಂದು ಟೂತ್ಪಿಕ್ ಹಾಕಿ ನೋಡಿದ್ರೆ ಅದಕ್ಕೆ ಸ್ವಲ್ಪ ಹತ್ತಬಾರದು ರೀ, ಅಂದ್ರೆ ನಮ್ಮ ಇಡ್ಲಿ ರೆಡಿ ಆದಂಗೆ ನೋಡಿರಿ. ಇದನ್ನ ಪ್ಲೇಟ್ ತೆಗೆದು ಕೆಳಗಡೆ ಇಟ್ಟೇನಿ ರೀ. ಸ್ವಲ್ಪ ಆರ್ಬೇಕು ರೀ. ಆರಿದ ನಂತರ ಒಂದು ಚಮಚೆ ತೊಗೊಂಡು ಈ ರೀತಿ ಚೆನ್ನಾಗಿ ತೆಗಿಬೇಕು ನೋಡಿರಿ. ಇಡ್ಲಿ ಹೆಂಗೆ ಮಾಡ್ತೀವಲ್ಲ ರೀ ಅದೇ ರೀತಿ ತಕ್ಕೋಬೇಕ್ರಿ. ನೋಡಿರಿ, ಸ್ವಲ್ಪನೂ ಹತ್ತಿಲ್ಲ ನೋಡಿರಿ ನಮ್ಮ ಪ್ಲೇಟಿಗೆ. ಎಷ್ಟು ಚಂದ ರೆಡಿ ಆಗ್ಯಾವಂತ ಇದನ್ನು ನೋಡ್ರನ ನಿಮಗೆ ಗುರ್ತಾಗ್ತೈತೆ ರೀ ಫ್ರೆಂಡ್ಸ್. ಎಷ್ಟು ಸಾಫ್ಟು ಆಗ್ಯಾವು, ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು ರೀ ನಮ್ಮ ರವೆ ಇಡ್ಲಿ. ನೀವು ನಾ ಹೇಳಿದ ಮೆಥಡ್ನಾಗ ಒಂದು ಸತಿ ಮಾಡಿಕೊಡ್ರಿ. ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ನಾನು ಒಂದು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳಕತ್ತೇನೆ ನೋಡಿರಿ ಮಾಡಿರುವಂಥ ಇಡ್ಲಿ. ಇದಕ್ಕೆ ನೀವು ಸಾಂಬಾರು, ಚಟ್ನಿ ಯಾವುದಾದ್ರೂ ಒಂದು ಮಾಡ್ರು ನಡಿತೈತ್ರಿ. ಯಾಕಂದರೆ ನಾವು ಒಗ್ಗರ್ಣೆಗೆನ ಎಲ್ಲ ಹಾಕಿರೋದ್ರಿಂದ ನೀವು ಸಾಂಬಾರರೆ ಮಾಡಿರಿ, ಚಟ್ನಿಯರೇ ಮಾಡಿರಿ ನಡಿತೈತಿ. ಇಲ್ಲ ನಮಗೆ ಎರಡು ಬೇಕಪ್ಪ ಅಂದ್ರೆ ಎರಡು ಮಾಡಿಕೊಡ್ರಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದು ರೀ ರವೆ ಇಡ್ಲಿ, ಅಗದಿ ಸಾಫ್ಟ್ ನೋಡಿರಿ, ಬಾಯಾಗಿಟ್ರೆ ಕರಗಬೇಕು ಹಂಗಾಗಿದ್ದು ರೀ ನಮ್ಮ ರವೆ ಇಡ್ಲಿ. ನೀವು ಒಂದು ಸತಿ ಮಾಡಿಕೊಡ್ರಿ.
ನೋಡಿರಿ, ನಾನು ಚಟ್ನಿ ಸಾಂಬಾರು ಎರಡು ಮಾಡಿದ್ದೆ ರೀ. ನಿಮಗೆ ಎಷ್ಟು ಸಾಫ್ಟ್ ಆಗ್ಯಾವ ನಮ್ಮ rave idli ಅಂತಲೂ ನಿಮಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಇದನ್ನು ನೋಡೋಣ, ನಿಮಗೆ ಗುರ್ತಾಗ್ತೈತೆ ರೀ rave idli ಎಷ್ಟು ಸಾಫ್ಟ್ ಆಗ್ಯಾವಂತ. ನೋಡಿರಿ, ಈಗ ಕಟ್ ಮಾಡಿ ತೋರಿಸ್ತಾನೆ ನೋಡಿರಿ ಫ್ರೆಂಡ್ಸ್. ಒಳಗೆಲ್ಲ ಎಷ್ಟು ಪಳ್ಳಾಗೈತಲ್ರಿ, ಭಾಳ ಸ್ಪಾಂಜಿ ರೀತಿ ಆಗಿದ್ದು ರೀ ಇಡ್ಲಿ. ಈ ರೀತಿ ಚಟ್ನಿ ಹಚ್ಕೊಂಡು ತಿಂದ್ರೆ ಅಂತೂ ಸೂಪರ್ ನೋಡಿರಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್.